ಮರಣದ ಮೊದಲು ಕಾಣಿಸಿಕೊಳ್ಳುವ 25 ಸಂಕೇತಗಳು. ಮನುಷ್ಯನ ಜನನದೊಂದಿಗೆ ಅವನ ಮರಣವೂ ನಿಶ್ಚಿತವಾಗಿರುತ್ತದೆ. ಮನುಷ್ಯನಿಗೆ ಮರಣವೇ ಅತಿದೊಡ್ಡ ಸತ್ಯವಾಗಿದೆ. ಭಗವಂತನೂ ಸಹ ಭೂಮಿಯ ಮೇಲೆ ಮಾನವನ ರೂಪದಲ್ಲಿ ಜನಿಸಿ ತನ್ನ ಪ್ರಾಣವನ್ನು ತ್ಯಜಿಸಿದನು. ಒಬ್ಬ ವ್ಯಕ್ತಿಯು ತಾಯಿಯ ಗರ್ಭದಲ್ಲಿ 9 ತಿಂಗಳು ಬೆಳೆದು ಜನ್ಮ ತಾಳುತ್ತಾನೆ. ಜನನಕ್ಕೆ 9 ತಿಂಗಳು ಬೇಕಾದಂತೆ ಮರಣದ 6 ತಿಂಗಳ ಮೊದಲಿನಿಂದಲೇ ಇದಕ್ಕೆ ಸಂಬಂಧಿಸಿದ ಸಂಕೇತಗಳು ಕಾಣಿಸಿಕೊಳ್ಳಲು ಆರಂಭವಾಗುತ್ತವೆ. ವ್ಯಕ್ತಿಯ ಮರಣವು ಅಕಾಲಿಕವಾಗಿದ್ದರೂ ಸಹ ಯಮರಾಜನು ಒಬ್ಬ ವ್ಯಕ್ತಿಗೆ ಹಲವು ಸಂಕೇತಗಳನ್ನು ನೀಡುತ್ತಾನೆ. ಈಗ ನಾವು ಮರಣದ ಮೊದಲು ಕಾಣಿಸಿಕೊಳ್ಳುವ ಈ ಲಕ್ಷಣಗಳ ಬಗ್ಗೆ ತಿಳಿಸಲಿದ್ದೇವೆ. ಈ ಎಲ್ಲ ಸಂಕೇತಗಳು ಕಾಣಿಸಿಕೊಂಡಾಗ ವ್ಯಕ್ತಿಯು ಎಚ್ಚರಿಕೆಯಿಂದಿರಬೇಕು. ಹಿಂದೂ ದರ್ಶನದ ಪ್ರಕಾರ ಜನನ ಮತ್ತು ಮರಣವು ಕೇವಲ ಕಾಲದ ಒಂದು ಭಾಗವಾಗಿದೆ. ಆದರೆ ಜೀವನವು ಇದಕ್ಕೂ ಮೊದಲು, ಮಧ್ಯದಲ್ಲಿ ಮತ್ತು ನಂತರವೂ ನಿರಂತರವಾಗಿ ಸಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಮರಣವು ಯಾವುದೇ ರೀತಿಯಾಗಿರಲಿ, ಕಾಲಾಂತಿಕವಾಗಲಿ ಅಥವಾ ಅಕಾಲಿಕವಾಗಲಿ, ಅದರ ಪ್ರಕ್ರಿಯೆಯು 6 ತಿಂಗಳ ಮೊದಲಿನಿಂದಲೇ ಆರಂಭವಾಗುತ್ತದೆ. ಈ 6 ತಿಂಗಳ ಅವಧಿಯಲ್ಲಿ ಮರಣವನ್ನು ತಡೆಯಬಹುದು. ಕೊನೆಯ 3 ದಿನಗಳ ಮೊದಲು ಕೇವಲ ದೇವತೆಯ ಆಶೀರ್ವಾದ ಅಥವಾ ಮನುಷ್ಯನ ಪುಣ್ಯವು ಮಾತ್ರ ಮರಣವನ್ನು ತಡೆಯಬಹುದು. ಮರಣದ ಆಗಮನವು 6 ತಿಂಗಳ ಮೊದಲಿನಿಂದಲೇ ವ್ಯಕ್ತಿಗೆ ತಿಳಿಯಲಾರಂಭವಾಗುತ್ತದೆ. ಜನನಕ್ಕೆ 9 ತಿಂಗಳಾದರೆ ಮರಣಕ್ಕೆ 6 ತಿಂಗಳು, ಅಂದರೆ 3 ತಿಂಗಳು ಕಡಿಮೆ. ಮರಣದ ಮೊದಲು ಕಾಣಿಸಿಕೊಳ್ಳುವ ಸಂಕೇತಗಳು. 1. ನಾಭಿಚಕ್ರದ ಆಹಟ. ಪುರಾಣಗಳ ಪ್ರಕಾರ ಮರಣದ ಮೊದಲ ಸಂಕೇತವು ಮಿದುಳಿನಲ್ಲಲ್ಲ, ಬದಲಿಗೆ ನಾಭಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಂದರೆ ಮೊದಲ ಆಹಟವನ್ನು ನಾಭಿಚಕ್ರದಲ್ಲಿ ಗಮನಿಸಬಹುದು. ಈ ಚಕ್ರವು ಒಂದೇ ದಿನದಲ್ಲಿ ಒಡೆಯುವುದಿಲ್ಲ. ಇದರ ಕ್ಷೀಣದ ಪ್ರಕ್ರಿಯೆಯು ದೀರ್ಘಕಾಲದವರೆಗೆ ಮುಂದುವರಿಯುತ್ತದೆ. ಚಕ್ರವು ಒಡೆಯುತ್ತಿದ್ದಂತೆ ಮರಣದ ಸಮೀಪದ ಇತರ ಲಕ್ಷಣಗಳು ಕಾಣಿಸಿಕೊಳ್ಳಲು ಆರಂಭವಾಗುತ್ತವೆ. ವ್ಯಕ್ತಿಯು ನಾಭಿಯಿಂದಲೇ ಜನ್ಮ ತಾಳುತ್ತಾನೆ ಮತ್ತು ನಾಭಿಯಿಂದಲೇ ಮರಣವನ್ನು ಎದುರಿಸುತ್ತಾನೆ. 2. ಕೈಯ ರೇಖೆಗಳ ಕ್ಷೀಣತೆ. ಸಮುದ್ರಶಾಸ್ತ್ರದ ಪ್ರಕಾರ ಮರಣ ಸಮೀಪಿಸಿದಾಗ ಕೈಯ ರೇಖೆಗಳು ಸ್ಪಷ್ಟವಾಗಿರದೆ ತೀರಾ ಮಸುಗಾಗಿ ಕಾಣಿಸಿಕೊಳ್ಳುತ್ತವೆ. ಇದರಿಂದ ಅವುಗಳನ್ನು ಗುರುತಿಸುವುದು ಕಷ್ಟವಾಗುತ್ತದೆ. 3. ನೆರಳಿನ ಭಾವನೆ. ಮರಣ ಸಮೀಪಿಸುವ ವ್ಯಕ್ತಿಗೆ ತನ್ನ ಸುತ್ತಲೂ ಕೆಲವು ನೆರಳುಗಳ ಉಪಸ್ಥಿತಿಯ ಭಾವನೆಯಾಗುತ್ತದೆ. ಅಂತಹ ವ್ಯಕ್ತಿಗಳಿಗೆ ತಮ್ಮ ಪೂರ್ವಜರು ಅಥವಾ ಮೃತ ವ್ಯಕ್ತಿಗಳು ಕಾಣಿಸಿಕೊಳ್ಳುತ್ತಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಕೆಲವೊಮ್ಮೆ ಭವಿಷ್ಯದ ಘಟನೆಗಳ ಸಂಕೇತವನ್ನು ನೀಡುತ್ತವೆ. ಉದಾಹರಣೆಗೆ, ಅಶುಭ ಕನಸುಗಳು ಕಾಣಿಸಿಕೊಳ್ಳಲು ಆರಂಭವಾಗುತ್ತವೆ. 4. ಯಮದೂತರ ದರ್ಶನ. ಗರುಡ ಪುರಾಣದ ಪ್ರಕಾರ ಮರಣ ತೀರ ಸಮೀಪಿಸಿದಾಗ ವ್ಯಕ್ತಿಗೆ ತನ್ನ ಸುತ್ತಲಿನ ವ್ಯಕ್ತಿಗಳು ಕಾಣಿಸದೆ ಯಮದೂತರು ಕಾಣಲಾರಂಭಿಸುತ್ತಾರೆ. ಇದರಿಂದ ವ್ಯಕ್ತಿಯು ಭಯಭೀತನಾಗುತ್ತಾನೆ. ಜೀವನ ಚಕ್ರವು ಮುಂದುವರೆಯುವ ತನಕ ಉಸಿರಾಟ ಸಾಮಾನ್ಯವಾಗಿರುತ್ತದೆ. ಆದರೆ ಮರಣ ಸಮೀಪಿಸಿದಾಗ ಉಸಿರಾಟ ತಲೆಕೆಳಗಾಗುತ್ತದೆ. 5. ರಹಸ್ಯಮಯ ದ್ವಾರಗಳ ದರ್ಶನ. ಗರುಡ ಪುರಾಣದ ಪ್ರಕಾರ ಮರಣದ ಸಮಯ ಸಮೀಪಿಸಿದಾಗ ವ್ಯಕ್ತಿಗೆ ರಹಸ್ಯಮಯ ದ್ವಾರಗಳು, ಕೆಲವರಿಗೆ ಬೆಂಕಿಯ ಜ್ವಾಲೆಗಳು, ಇನ್ನು ಕೆಲವರಿಗೆ ಬೆಳಕು ಕಾಣಿಸಿಕೊಳ್ಳುತ್ತದೆ. ಇಂತಹ ದೃಶ್ಯಗಳು ಕಂಡರೆ ಮರಣ ಸಮೀಪವಾಗಿದೆ ಎಂದು ತಿಳಿಯಬೇಕು. 6.
ಕಣ್ಣಿನ ಮುಂದೆ ಕತ್ತಲೆ. ಯಾವುದೇ ಗಂಭೀರ ರೋಗ, ಅತಿಯಾದ ಚಿಂತೆ ಅಥವಾ ಅತಿಯಾದ ಕೆಲಸದಿಂದ ಒಳಗಿನ ನರಗಳು, ಸ್ನಾಯುಗಳು ದುರ್ಬಲವಾಗುತ್ತದೆ. ಇದು ಕಟ್ಟಡದ ಕೆಳಗಿನ ಮಹಡಿಯನ್ನು ಒಡೆಯುವಂತೆ. ಇಂತಹ ವ್ಯಕ್ತಿಯ ಕಣ್ಣಿನ ಮುಂದೆ ಆಗಾಗ ಕತ್ತಲೆಯು ಕಾಣಿಸಿಕೊಳ್ಳುತ್ತದೆ. ಎದ್ದಾಗ, ಕುಳಿತಾಗ ಅಥವಾ ಪ್ರಯಾಣದ ವೇಳೆ ಇದ್ದಕ್ಕಿದ್ದಂತೆ ಕಣ್ಣಿನ ಮುಂದೆ ಕತ್ತಲೆಯಾಗುತ್ತದೆ. ಈ ಲಕ್ಷಣವು 2-3 ವಾರಗಳವರೆಗೆ ಇದ್ದರೆ ತಕ್ಷಣ ಯೋಗ, ಆಯುರ್ವೇದ, ಧ್ಯಾನದ ಆಶ್ರಯ ಪಡೆಯಬೇಕು ಅಥವಾ ಒಳ್ಳೆಯ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳಬೇಕು. ಇಂತಹ ರೋಗದಿಂದಾಗಿ ಚಂದ್ರನಲ್ಲಿಯೂ ಬಿರುಕಿನಂತೆ ಕಾಣಿಸುತ್ತದೆ. ಚಂದ್ರ ಎರಡು ಭಾಗವಾಗಿದೆ ಎಂದು ಭಾಸಿಸುತ್ತದೆ, ಆದರೆ ವಾಸ್ತವದಲ್ಲಿ ಹಾಗಿರುವುದಿಲ್ಲ. 7. ನೆರಳಿನ ವಿಚಿತ್ರ ದರ್ಶನ. ಮರಣಕ್ಕೆ ಒಂದು ತಿಂಗಳು ಬಾಕಿ ಇರುವ ವ್ಯಕ್ತಿಗಳು ತಮ್ಮ ನೆರಳನ್ನು ತಮ್ಮಿಂದ ಬೇರ್ಪಟ್ಟಿರುವಂತೆ ಕಾಣಿಸುತ್ತಾರೆ. ಕೆಲವರಿಗೆ ತಮ್ಮ ನೆರಳಿನ ತಲೆಯೇ ಕಾಣಿಸದಿರಬಹುದು. 8. ಮರಣದ ವಾಸನೆ. ಆಯುರ್ವೇದದ ಪ್ರಕಾರ ಮರಣದ ಮೊದಲು ಮಾನವ ದೇಹದಿಂದ ವಿಚಿತ್ರವಾದ ವಾಸನೆಯು ಬರುತ್ತದೆ. ಇದನ್ನು ಮರಣದ ವಾಸನೆ ಎಂದು ಕರೆಯುತ್ತಾರೆ. ಇದು ಯಾವುದೇ ರೋಗ, ಹೃದಯಾಘಾತ, ಮಿದುಳಿನ ಆಘಾತದಿಂದ ಉಂಟಾಗುತ್ತದೆ. ಈ ವಾಸನೆಯು ಶವದ ವಾಸನೆಯಂತಿರುತ್ತದೆ. ದೀರ್ಘಕಾಲದವರೆಗೆ ಒಳಗಿನ ರೋಗವನ್ನು ನಿರ್ಲಕ್ಷಿಸಿದರೆ ಒಳಗಿನಿಂದ ದೇಹವು ಬಹುತೇಕ ಮೃತವಾಗಿರುತ್ತದೆ. 9. ಕನ್ನಡಿಯಲ್ಲಿ ಭ್ರಮೆ. ಕಣ್ಣಿನ ದೌರ್ಬಲ್ಯಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯು ಕನ್ನಡಿಯಲ್ಲಿ ತನ್ನ ಮುಖವನ್ನು ಕಾಣದೆ ಬೇರೊಬ್ಬರ ಮುಖವನ್ನು ಕಾಣುವ ಭ್ರಮೆಯೂ ಉಂಟಾಗುತ್ತದೆ. 10. ಬೆಳಕಿನ ದರ್ಶನದ ಕೊರತೆ. ಯಾವ ವ್ಯಕ್ತಿಯು ಚಂದ್ರ, ಸೂರ್ಯ ಅಥವಾ ಬೆಂಕಿಯಿಂದ ಉತ್ಪತ್ತಿಯಾಗುವ ಬೆಳಕನ್ನು ಕಾಣಲಾರನೋ ಅಂತಹ ವ್ಯಕ್ತಿಯು ಕೆಲವು ತಿಂಗಳುಗಳಷ್ಟೇ ಜೀವಂತವಾಗಿರುವ ಸಾಧ್ಯತೆ ಇದೆ. 11. ಪರಛಾಯಿಯ ವಿಕೃತ ದರ್ಶನ. ಯಾವ ವ್ಯಕ್ತಿಯು ನೀರು, ಎಣ್ಣೆ ಅಥವಾ ಕನ್ನಡಿಯಲ್ಲಿ ತನ್ನ ಪರಛಾಯಿಯನ್ನು ಕಾಣಲಾರನೋ ಅಥವಾ ಪರಛಾಯಿಯು ವಿಕೃತವಾಗಿ ಕಾಣಿಸಿಕೊಂಡರೆ ಆ ವ್ಯಕ್ತಿಯ ಜೀವನವು ಕೇವಲ 6 ತಿಂಗಳು ಉಳಿದಿರುತ್ತದೆ. 12. ಉಸಿರಾಟದ ಅಸ್ವಸ್ಥತೆ. ಶ್ವಾಸವು ಅತ್ಯಂತ ಚಿಕ್ಕದಾಗಿ ಚಲಿಸಿದರೆ ಮತ್ತು ವ್ಯಕ್ತಿಗೆ ಯಾವುದೇ ರೀತಿಯ ಶಾಂತಿ ದೊರಕದಿದ್ದರೆ ಆತನ ಬದುಕುವಿಕೆ ಕಷ್ಟವಾಗುತ್ತದೆ. ಮೂಗಿನ ಸ್ವರವು ಅವ್ಯವಸ್ಥಿತವಾಗುವ ಲಕ್ಷಣವು ಸಾಮಾನ್ಯವಾಗಿ ಮರಣದ 2-3 ದಿನಗಳ ಮೊದಲು ಕಾಣಿಸಿಕೊಳ್ಳುತ್ತದೆ. ಒಬ್ಬ ವ್ಯಕ್ತಿಯು ಕೇವಲ ಬಲಗುರವಿನಿಂದ ಒಂದು ದಿನ ಮತ್ತು ರಾತ್ರಿಯವರೆಗೆ ಶ್ವಾಸವನ್ನು ತೆಗೆದುಕೊಳ್ಳುತ್ತಿದ್ದರೆ, ನೆಗಡಿಯನ್ನು ಬಿಟ್ಟು, ಇದು ಗಂಭೀರ ರೋಗದ ಸೂಚನೆಯಾಗಿದೆ. ಇದಕ್ಕೆ ಗಮನ ನೀಡದಿದ್ದರೆ 3 ವರ್ಷದಲ್ಲಿ ಮರಣ ಸಂಭವಿಸುತ್ತದೆ. ಬಲಗುರವಿನ ಶ್ವಾಸವು 2-3 ದಿನಗಳವರೆಗೆ ಮುಂದುವರೆದರೆ ಆ ವ್ಯಕ್ತಿಯು 1 ವರ್ಷದವರೆಗೆ ಜೀವಂತವಾಗಿರುತ್ತಾನೆ. ಎರಡು ಮೂಗಿನ ರಂಧ್ರಗಳಿಂದ 10 ದಿನಗಳ ಕಾಲ ಉಸಿರಾಟವು ಮೇಲ್ಮುಖವಾಗಿ ಚಲಿಸಿದರೆ ಆ ವ್ಯಕ್ತಿಯು ಕೇವಲ 3 ದಿನಗಳ ಮಾತ್ರ ಜೀವಂತವಾಗಿರುತ್ತಾನೆ. ಶ್ವಾಸವು ಮೂಗಿನ ರಂಧ್ರಗಳನ್ನು ಬಿಟ್ಟು ಬಾಯಿಂದ ಚಲಿಸಲಾರಂಭಿಸಿದರೆ 2 ದಿನಗಳ ಮೊದಲು ಮರಣವನ್ನು ತಿಳಿಯಬೇಕು. 13. ಮಲ, ಮೂತ್ರ, ವೀರ್ಯ ಮತ್ತು ಸೀಣು ಒನ್ನಿಗೆ ಸುರಿಯುತ್ತಿದ್ದರೆ ಆತನ ಆಯುಷ್ಯ ಕೇವಲ 1 ವರ್ಷವಷ್ಟು ಉಳಿದಿದೆ ಎಂದು ತಿಳಿಯಬೇಕು.
14. ನೀಲಿ, ಕಪ್ಪು ಬಣ್ಣದ ಲಕ್ಷಣ. ವೀರ್ಯ, ನಗ ಮತ್ತು ಕಣ್ಣಿನ ಮೂಲೆಗಳು ನೀಲಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ವ್ಯಕ್ತಿಯ ಜೀವನವು 6 ತಿಂಗಳಿಂದ 1 ವರ್ಷದೊಳಗೆ ಕೊನೆಗೊಳ್ಳುತ್ತದೆ. 15. ದೇಹದ ಬಣ್ಣದ ಬದಲಾವಣೆ. ವ್ಯಕ್ತಿಯು ದೇಹವು ಇದ್ದಕ್ಕಿದ್ದಂತೆ ಹಳದಿ ಅಥವಾ ಬಿಳಿಯಾಗಿ ಮೇಲಿನಿಂದ ಕೆಂಪು ಬಣ್ಣದಿಂದ ಕಾಣಿಸಿಕೊಂಡರೆ ಆ ವ್ಯಕ್ತಿಯ ಮರಣವು 6 ತಿಂಗಳೊಳಗೆ ಸಂಭವಿಸುತ್ತದೆ. 16. ವಿರೂಪಿತಗೊಂಡ ರುಚಿಗಳು. ಇದ್ದಕ್ಕಿದ್ದಂತೆ ನೀಲಿ, ಹಳದಿ ಮುಂತಾದ ಬಣ್ಣಗಳನ್ನು ಅಥವಾ ಕಹಿ, ಒಗರು ಮುಂತಾದ ರುಚಿಗಳನ್ನು ವಿರೂಪವಾಗಿ ಕಾಣಲು ಅಥವಾ ರುಚಿಯಾಗಿ ಅನುಭವಿಸಲು ಆರಂಭಿಸಿದರೆ ಆ ವ್ಯಕ್ತಿಯು 6 ತಿಂಗಳೊಳಗೆ ಮರಣವನ್ನು ಎದುರಿಸುತ್ತಾನೆ. 17. ದೇಹದ ಸ್ಥಗಿತತೆ. ವ್ಯಕ್ತಿಯ ಬಾಯಿ, ಜಿಹ್ವೆ, ಕಿವಿ, ಕಣ್ಣು, ಮೂಗು ಇವು ಸ್ಥಗಿತಗೊಂಡರೆ ಅಥವಾ ಕಲ್ಲಾಗಿ ಹೋದರೆ ಆ ವ್ಯಕ್ತಿಯ ಮರಣವು ಸುಮಾರು 6 ತಿಂಗಳ ನಂತರ ಸಂಭವಿಸುತ್ತದೆ. 18. ಜಿಹ್ವೆಯ ಊತ. ವ್ಯಕ್ತಿಯ ಜಿಹ್ವೆ ಇದ್ದಕ್ಕಿದ್ದಂತೆ ಊದಿಕೊಂಡು ಒಳಗಿನಿಂದ ಗಂಧಕ ಬಿಡುಗಡೆಯಾಗಿ ಆರೋಗ್ಯ ತೀವ್ರವಾಗಿ ಹದಗೆಡಲು ಆರಂಭಿಸಿದರೆ ಆ ವ್ಯಕ್ತಿಯ ಜೀವನವು ಕೇವಲ 6 ತಿಂಗಳು ಉಳಿದಿದೆ ಎಂದು ತಿಳಿಯಬೇಕು. 19. ಹೊಟ್ಟೆಯ ಮೇಲಿನ ರೇಖೆಗಳು. ರೋಗಿಯ ಹೊಟ್ಟೆಯ ಮೇಲೆ ಕಂದು, ತಾಮ್ರದ ಬಣ್ಣ, ಕೆಂಪು, ನೀಲಿ ಅಥವಾ ಹಳದಿಯಂತಹ ರೇಖೆಗಳು ಕಾಣಿಸಿಕೊಂಡರೆ ಆ ರೋಗಿಯ ಜೀವನವು ಅಪಾಯದಲ್ಲಿದೆ ಎಂದು ತಿಳಿಯಲಾಗಿದೆ. 20. ಕೂದಲು ಉದುರುವಿಕೆ. ವ್ಯಕ್ತಿಯು ತನ್ನ ಕೂದಲು ಅಥವಾ ರೋಮವನ್ನು ಎಳೆದಾಗ ಅವು ಸುಲಭವಾಗಿ ಉದುರಿ ಹೋಗಿ ಯಾವುದೇ ನೋವು ಅನುಭವವಾಗದಿದ್ದರೆ ಆ ರೋಗಿಯ ಆಯುಷ್ಯ ಕೊನೆಗೊಂಡಿದೆ ಎಂದು ತಿಳಿಯಬೇಕು. 22. 22. ನೆರಳಿನ ಭಾವನೆ. ಮರಣದ 3-4 ದಿನಗಳ ಮೊದಲಿನಿಂದಲೇ ವ್ಯಕ್ತಿಗೆ ತನ್ನ ಸುತ್ತಲೂ ಯಾರೋ ಇದ್ದಾರೆ ಎಂಬ ಭಾವನೆ ಆಗುತ್ತದೆ. ತನ್ನ ಜೊತೆ ಕೆಲವು ನೆರಳುಗಳಿರುವಂತೆ ಭಾಸಿಸುತ್ತದೆ. ಕೆಲವರಿಗೆ ತಮ್ಮ ಪೂರ್ವಜರ ಜೊತೆಗಿರುವ ಭಾವನೆ ಆಗಬಹುದು. ಈ ಭಾವನೆಯೇ ಮರಣದ ಸೂಚನೆಯಾಗಿದೆ. 23. ಮೂಗಿನ ತುದಿಯ ದರ್ಶನದ ಕೊರತೆ. ಯಾವ ವ್ಯಕ್ತಿಯು ತನ್ನ ಮೂಗಿನ ತುದಿಯನ್ನು ಕಾಣಲಾರನೋ ಅದರ ಅರ್ಥವೇನೆಂದರೆ ಆತನ ಮರಣವು ಶೀಘ್ರದಲ್ಲೇ ಸಂಭವಿಸುವ ಸಾಧ್ಯತೆ ಇದೆ. ಏಕೆಂದರೆ ಆತನ ಕಣ್ಣುಗಳು ನಿಧಾನವಾಗಿ ಮೇಲಕ್ಕೆ ತಿರುಗಲಾರಂಭಿಸುತ್ತವೆ ಮತ್ತು ಮರಣದ ಸಮಯದಲ್ಲಿ ಕಣ್ಣುಗಳು ಸಂಪೂರ್ಣವಾಗಿ ಮೇಲಕ್ಕೆ ತಿರುಗುತ್ತವೆ. 24. ನೀಲಿ ನೊಣಗಳ ಸುತ್ತುವಿಕೆ. ಯಾವ ವ್ಯಕ್ತಿಯನ್ನು ನೀಲಿ ಬಣ್ಣದ ನೊಣಗಳು ಸುತ್ತಿಕೊಂಡು ಬಹುತೇಕ ಸಮಯ ಆ ವ್ಯಕ್ತಿಯ ಸುತ್ತಲೇ ಇದ್ದರೆ ಆ ವ್ಯಕ್ತಿಯ ಆಯುಷ್ಯ ಕೇವಲ 1 ತಿಂಗಳು ಮಾತ್ರ ಉಳಿದಿದೆ ಎಂದು ತಿಳಿಯಬೇಕು. 25. ನಾಯಿಯ ಗೋಡಾಟ ಮತ್ತು ಎಡಗೈಯ ಜುಮ್ಮುಗುಡುವಿಕೆ. ಪ್ರತಿದಿನ ಮನೆಯಿಂದ ಹೊರಬೆದಾಗ ನಾಯಿಯು ನಿಮ್ಮ ಹಿಂದೆ ಓಡಾಡಿದರೆ ಮತ್ತು ಇದು 3-4 ದಿನಗಳವರೆಗೆ ಮುಂದುವರೆದರೆ ಎಚ್ಚರಿಕೆಯಿಂದಿರಬೇಕು. ಅಲ್ಲದೆ ಎಡಗೈಯು ಒಂದು ವಾರದವರೆಗೆ ಯಾವುದೇ ಕಾರಣವಿಲ್ಲದೆ ಜುಮ್ಮುಗುಟ್ಟಿದ್ದರೆ ಮರಣವು ಯಾವುದೇ ಕಾರಣದಿಂದ ಸಮೀಪವಿದೆ ಎಂದು ತಿಳಿಯಬೇಕು. ಕೆಲವೊಮ್ಮೆ ಎಡಗೈಯು ಅಥವಾ ದೇಹದ ಇತರೆ ಭಾಗಗಳು ಜುಮ್ಮುಗುಟ್ಟುವುದನ್ನು ಗಮನಿಸಿರಬಹುದು. ಆದರೆ ಎಡಗೈಯ ಜುಮ್ಮುಗುಡುವಿಕೆಯು ಅಥವಾ ಬಾಯಿಯ ಒಳಗಿನ ಮೇಲಿನ ಭಾಗ ಅಂದರೆ ತಾಲು ಒಣಗಲಾರಂಭಿಸಿದರೆ ಆ ವ್ಯಕ್ತಿಗೆ ಸುಮಾರು 1 ತಿಂಗಳು ಮಾತ್ರ ಉಳಿದಿರುತ್ತದೆ.
ನಿಮ್ಮ ಆಶೀರ್ವಾದಕ್ಕಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ನಿಮ್ಮ ಆಶೀರ್ವಾದವು ಲಕ್ಷ್ಮೀ ಮಾತೆಯಿಂದ ಯಾವಾಗಲೂ ಇರಲಿ. ಜೈ ಶ್ರೀರಾಮ್.